ರಾಜ್ಯಕ್ಕೆ 5ನೇ ರ್ಯಾಂಕ್ ಪಡೆದ ಶಿಲ್ಪಶ್ರೀ. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಹೊಯ್ಸಳ ಪದವಿ ಪೂರ್ವ ಕಾಲೇಜಿನ ಶಿಲ್ಪಶ್ರೀ ರಾಜ್ಯಕ್ಕೆ ವಿಜ್ಞಾನ ವಿಭಾಗದಲ್ಲಿ 5ನೇ ರ್ಯಾಂಕ್ ಪಡೆದಿದ್ದು, ವಿಜ್ಞಾನ ಹಾಗೂ ವಾಣಿಜ್ಯ ವಿಭಾಗ ಸೇರಿದಂತೆ ಕಾಲೇಜಿನ ಒಟ್ಟಾರೆ 310 ವಿದ್ಯಾರ್ಥಿಗಳು 85%ಕ್ಕೂ ಹೆಚ್ಚಿನ ಅಂಕ ಪಡೆಯುವ ಮೂಲಕ ಅತ್ಯುತ್ತಮ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿದ್ದಾರೆ. ಶಾಲಾ ಆಡಳಿತ ಮಂಡಳಿಯ ವಿಜ್ಞಾನ ವಿಭಾಗ ಅತ್ಯುತ್ತಮ ಶ್ರೇಣಿ ಪಡೆದ ವಿದ್ಯಾರ್ಥಿಗಳಿಗೆ ಶುಭ ಕೋರಿ ಸಂತಸ ವ್ಯಕ್ತಪಡಿಸಿದರು. ರಾಜ್ಯಕ್ಕೆ ರ್ಯಾಂಕ್ ಪಡೆದ ವಿದ್ಯಾರ್ಥಿಗಳು: ಹೊಯ್ಸಳ ಪಿಯು ಕಾಲೇಜಿನ ವಿಜ್ಞಾನ ವಿಭಾಗದಲ್ಲಿ ರಾಜ್ಯಕ್ಕೆ ಶಿಲ್ಪಶ್ರೀ 5ನೇ ರ್ಯಾಂಕ್, ಲಾವಣ್ಯ ಸಿ 8ನೇ ರ್ಯಾಂಕ್, ಜೀವಿತ 12ನೇ ರ್ಯಾಂಕ್, ಶಶಾಂಕ್ ತನುಜ್ 17ನೇ ರ್ಯಾಂಕ್ ಪಡೆದುಕೊಂಡಿದ್ದು, ವಾಣಿಜ್ಯ ವಿಭಾಗದಲ್ಲಿ ಗೌರವ್ ಕುಮಾರ್, ದೀಪಿಕಾ 9ನೇ ರ್ಯಾಂಕ್, ಮೇಘನಾ 13ನೇ ರ್ಯಾಂಕ್ ಪಡೆಯುವ ಮೂಲಕ ಅತ್ಯುತ್ತಮ ಸಾಧನೆ ಮಾಡಿದ್ದಾರೆ. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಹೊಯ್ಸಳ ಪಿಯು ಕಾಲೇಜಿನ ಪ್ರಾಂಶುಪಾಲ ಗೌರಿಶಂಕರ್, ನಮ್ಮ ಶಿಕ್ಷಕರು, ಪೋಷಕರು, ವಿದ್ಯಾರ್ಥಿಗಳ ಪರಿಶ್ರಮದಿಂದ ಹೊಯ್ಸಳ ಕಾಲೇಜಿಗೆ ಅತ್ಯುತ್ತಮ ಸಾಧನೆ ಮಾಡಿದ್ದು, ರಾಜ್ಯದಲ್ಲಿ 5ನೇ ರ್ಯಾಂಕ್ ಸೇರಿದಂತೆ ಅನೇಕ ರ್ಯಾಂಕ್ ನಮ್ಮ ಕಾಲೇಜು ವಿದ್ಯಾರ್ಥಿಗಳ ಪಾಲಾಗಿರುವುದು ಸಂತಸವಾಗಿದೆ. ಪ್ರತಿ ವಿದ್ಯಾರ್ಥಿಗೂ ಹೆಚ್ಚು ಗಮನ ವಹಿಸಿ ಶಿಕ್ಷಣ ನೀಡಿದ ಫಲವಾಗಿ 310 ವಿದ್ಯಾರ್ಥಿಗಳು ಅತ್ಯುತ್ತಮ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿ ಕಾಲೇಜಿಗೆ ಹಾಗೂ ತಾಲೂಕಿಗೆ ಕೀರ್ತಿ ತಂದಿರುವುದು ಮರೆಯುವಂತಿಲ್ಲ. ವಿದ್ಯಾರ್ಥಿಗಳಿಗೆ ಜೆಇ, ಸಿಇಟಿ ಹಾಗೂ ನೀಟ್ ತರಬೇತಿಯನ್ನ ನೀಡಲಾಗಿದೆ ಎಂದು ತಿಳಿಸಿದರು.
ಇವತ್ತು April 10th Karnataka State second PU result ಬಂದಿದೆ. ನಿಜವಾಗ್ಲೂ ಕೂಡ 8 ವರ್ಷದಲ್ಲಿ ಅತ್ಯುತ್ತಮ ಸಾಧನೆಯನ್ನು ಮಾಡಿದ್ದಾರೆ ನಮ್ಮ ಮಕ್ಕಳು. ಇದರಲ್ಲಿ ಕರ್ನಾಟಕಕ್ಕೆ ವಿಜ್ಞಾನ ವಿಭಾಗದಲ್ಲಿ 5ನೇ ರ್ಯಾಂಕ್ ಬಂದು ಶಿಲ್ಪಶ್ರೀ ಅಂತಕ್ಕಂಥ ವಿದ್ಯಾರ್ಥಿ 5ನೇ ರ್ಯಾಂಕ್ ಬಂದಿದ್ದಾಳೆ. 600ಕ್ಕೆ 594 ಅಂಕ ಗಳಿಸಿ 5ನೇ ರ್ಯಾಂಕ್ ತೊಗೊಂಡಿದ್ದಾಳೆ. ಇನ್ನೊಂದು ವಿದ್ಯಾರ್ಥಿ ಲಾವಣ್ಯ ಅಂತ ಹೇಳ್ಬಿಟ್ಟು 591 ಅಂಕ ತಗೊಂಡು 8ನೇ ರ್ಯಾಂಕ್ ತೊಗೊಂಡಿದ್ದಾಳೆ. ಜೀವಿತ ಅಂತ ಹೇಳ್ಬಿಟ್ಟು 587 ಅಂಕ ಗಳಿಸಿ 12ನೇ ರ್ಯಾಂಕ್ ಪಡ್ಕೊಂಡಿದ್ದಾಳೆ. ಅಷ್ಟೇ ಅಲ್ಲದೆ ಡಿಸ್ಟಿಕ್ಕಿಗೆ ವಿಜ್ಞಾನ ವಿಭಾಗದಲ್ಲಿ ಪ್ರಥಮ ಸ್ಥಾನ ಮತ್ತು ದ್ವಿತೀಯ ಸ್ಥಾನ ನಮ್ಮ ವಿದ್ಯಾರ್ಥಿಗಳೇ ತಗೊಂಡಿದ್ದಾರೆ. ಅದು ನಿಜವಾಗ್ಲೂ ಖುಷಿ ಪಡೆಯುವಂಥ ವಿಷಯ ಮತ್ತು ನೆಲಮಂಗಲಕ್ಕೂ ಕೂಡ ಇದು ಖುಷಿ ತರುವಂಥ ವಿಷಯ. ನಾನು ಇದನ್ನು ತಮ್ಮೆಲ್ಲರೂ ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಅಷ್ಟೇ ಅಲ್ಲದೆ ಒಟ್ಟು ವಿಜ್ಞಾನ ವಿಭಾಗದಲ್ಲಿ ಐದು ವಿದ್ಯಾರ್ಥಿಗಳು ಮತ್ತು ವಾಣಿಜ್ಯ ವಿಭಾಗದಲ್ಲಿ 4, 8 ವಿದ್ಯಾರ್ಥಿಗಳು 20ರೊಳಗಡೆ ರ್ಯಾಂಕನ್ನು ತಗೊಂಡಿದ್ದಾರೆ.
ಎಕ್ಸಾಮ್ ಮಾಡ್ರೇಟ್ ಆಗಿತ್ತು. ಫಿಸಿಕ್ಸಲ್ಲಿ ಸ್ವಲ್ಪ ಕಷ್ಟ ಇತ್ತು. ನಾನು ಫಸ್ಟ್ ಈ ಸಲ ಇಷ್ಟೊಂದು ಮಾರ್ಕ್ಸ್ ತೆಗ್ದಿದೆ ಅಂತಂದರೆ ನಮ್ಮ ಟೀಚರ್ಸ್ ಫಸ್ಟ್ thanks ಹೇಳಬೇಕು. ನಮ್ಮ CG sir ಮತ್ತು ಪ್ರಿನ್ಸಿಪಲ್ ಸರ್ ತುಂಬ ಸಪೋರ್ಟ್ ಮಾಡಿದ್ದಾರೆ ನನಗೆ, ಅವ್ರಿಗೆ thanks ಹೇಳಬೇಕು. ಮತ್ತು ತುಂಬ ಚೆನ್ನಾಗಿದೆ ಇಲ್ಲಿನ ಎಜುಕೇಷನ್ ಸಿಸ್ಟಮ್. ನಮ್ಮ ನೆಲಮಂಗ್ಲದಲ್ಲೇ ಟಾಪ್ ಕಾಲೇಜ್ ನಮ್ಮ ಹೊಯ್ಸಳ ಕಾಲೇಜ್. ಅದು ಸೇರಿಕೊಂಡು ಇಲ್ಲಿ ಓದೋಕ್ಕೆ ತುಂಬ ಖುಷಿ ಇದೆ ನನಗೆ.
ಮತ್ತು ಅವರು ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡ್ತಾರೆ. ನಮ್ಮ ಪ್ರಿನ್ಸಿಪಲ್ ಸರ್ ಎವ್ರಿಥಿಂಗ್ ಜಸ್ಟ್ ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡ್ತಾರೆ. ಜಸ್ಟ್ ನಮಗೆ 3 ತಿಂಗಳಲ್ಲಿ ಥಿಯರಿ ಮುಗಿಸ್ಬಿಡ್ತಾರೆ. ಫಸ್ಟ್ PU ಆಗಿದ ತಕ್ಷಣವೇ 3 ತಿಂಗಳಲ್ಲಿ ಥಿಯರಿ ಮುಗಿಸ್ತಾರೆ. ಮತ್ತು ಮೋಸ್ಟ್ ಆಫ್ the time ನಮಗೆ JEE, NEET, CET exams ಮೇಲೇ ತುಂಬ ಪ್ರಿಫರೆನ್ಸ್ ಕೊಡೋದ್ರಿಂದ ನಮಗೆ ಥಿಯರಿ ಎಕ್ಸಾಮ್ ತುಂಬ ಈಸಿ ಅನಿಸುತ್ತೆ. ಅದರಲ್ಲಿ ಜಾಸ್ತಿ ಮಾರ್ಕ್ಸ್ ತೆಗಿಬೋದು. ಆ್ಯಂಡ್ CET ಎಕ್ಸಾಮಲ್ಲಿ ತುಂಬ ಚೆನ್ನಾಗಿ ರ್ಯಾಂಕಿಂಗ್ ತೊಗೊತೀವಿ ಅದರಿಂದ. ಸೊ
ಕಾಂಬಿನೇಷನ್ ಹೇಗಿತ್ತು ಟೀಚರ್ಸ್ ಮತ್ತು ಸ್ಟೂಡೆಂಟ್ ಕಾಂಬಿನೇಷನ್ ಹೇಗಿತ್ತು?
ಚೆನ್ನಾಗಿರುತ್ತೆ. ಎಲ್ಲ ಫ್ರೆಂಡ್ಲಿಯಾಗಿ ಮಾತಾಡ್ತಾರೆ ಮತ್ತು ಡೌಟ್ಸ್ನೆಲ್ಲ ಕ್ಲಿಯರ್ ಮಾಡ್ತಾರೆ. ಎಲ್ಲ ಫಸ್ಟು ಪಾಠ ಆಗಿದ ತಕ್ಷಣ ಚೆನ್ನಾಗಿ ಮಾತು ಇದು ಇರುತ್ತೆ.
ಅವಾಗಂತೂ ಫುಲ್ ಕಾನ್ಫಿಡೆನ್ಸಲ್ಲಿದ್ದೆ, ಈಗೂ ಅದೇ ಕಾನ್ಫಿಡೆನ್ಸಲ್ಲಿ ಬರೋ ಹಾಗೆ ಮಾಡಿದ್ದಾರೆ teachers. Teachers are very supportives. ಅವ್ರ ಸಪೋರ್ಟ್ ಇಲ್ಲದೆ ನಾವೇನೂ ಮಾಡೋಕ್ಕಾಗಲ್ಲ. ಈ ಥರ ರಿಸಲ್ಟ್ ತೆಗ್ದಿರೋದಕ್ಕೂ ಕೂಡ ನಮ್ಮ ಟೀಚರ್ಸು ಮತ್ತು ಪ್ರಿನ್ಸಿಪಲ್ ಸರ್ ಕಾರಣ. ನಮ್ಮ ಶ್ರಮ ಎಷ್ಟಿದೆಯೋ ಅವ್ರ ಶ್ರಮ ಕೂಡ ಅಷ್ಟೇ ಇದೆ. ಟೀಚರ್ಸ್ಗೆ ನಾನು ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಮನೇಲಂತೂ ಕೆಲಸ ಅಂತೂ ಹೇಳೋದೇ ಇಲ್ಲ. ಅಮ್ಮ ವೆರಿ ಸಪೋರ್ಟಿವ್, ಅವರಿಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಓದು ಓದು ಅವರೇ ಹೇಳ್ತಿದ್ರು, ಓದಬೇಕು ನೀನು, ಚೆನ್ನಾಗಿ ಮಾರ್ಕ್ಸ್ ತೆಗಿಬೇಕು ಅಂತ. ಅವ್ರ ಇನ್ಸ್ಪಿರೇಷನ್ನೇ ನನಗೂ ಆಗಿದೆ ಸರ್.
Mohammed Aleem, Chamundi news, Nelamangala.